ముక్తాప్రియ మాతాజీ గారు ఒక 10 నిమిషాలు వారి అనుగ్రహ వచనాలు.
ಜನನೀಂ ಶಾರದಾಂ ದೇವೀಂ ರಾಮಕೃಷ್ಣಂ ಜಗದ್ಗುರುಂ ಪಾದಪದ್ಮೇ ತಯೋ ಶ್ರುತ್ವಾ ಪ್ರಣಮಾಮಿ ಮುಹುರ್ಮುಹುಃ. ನಮಃ ಶ್ರೀ ಯತಿರಾಜಾಯ ವಿವೇಕಾನಂದಸೂರಯೇ ಸಚ್ಚಿತ್ಸುಖಸ್ವರೂಪಾಯ ಸ್ವಾಮಿನೇ ತಾಪಹಾರಿಣೇ. ವೇದಿಕೆಯಲ್ಲಿ ಆಸೀನರಾಗಿರತಕ್ಕಂಥ ಎಲ್ಲ ಮಹಾತ್ಮರುಗಳಿಗೂ ನನ್ನ ಅನಂತನಂತವಾದ ನಮಸ್ಕಾರಗಳನ್ನು ಅರ್ಪಿಸುತ್ತಾ, ಹಾಗೆಯೇ ಮುಂದೆ ಆಸೀನರಾಗಿರತಕ್ಕಂಥ ಸಹೋದರ ಸಹೋದರಿಯರೆಲ್ಲರಿಗೂ ಸಹ ಈ ಒಂದು ಶುಭ ಮಧ್ಯಾಹ್ನದಲ್ಲಿ ನನ್ನ ನಮಸ್ಕಾರಗಳನ್ನು ಅರ್ಪಿಸುತ್ತಾ, ಇಷ್ಟೊತ್ತು ಮಹಾತ್ಮರುಗಳು ಎಷ್ಟೊಂದು ನಿಮಗೆ ಜ್ಞಾನಧಾರೆಯನ್ನು ಎರೆದಿದ್ದಾರೆ ಅಂದರೆ, ಒಂದು ಕಡೆ ವಿಷ, ಇನ್ನೊಂದು ಕಡೆ ಅಮೃತ ಇದ್ದರೆ ಯಾವುದನ್ನು ನೀವು ಚೂಸ್ ಮಾಡ್ತೀರಿ? ಎಲ್ಲರಿಗೂ ಬೇಕಾಗಿರೋದು ಯಾವುದು? ಅಮೃತ ಅಲ್ವಾ? ಅದರಿಂದ ನ ಕರ್ಮಣ ನ ಪ್ರಜೆಯ ನ ಧನೇನ ತ್ಯಾಗೇನೈಕೆ ಅಮೃತತ್ವ ಮಾನಶುಹು. ಯಾವುದರಿಂದ ಅಮೃತ ಸಿಗುತ್ತೆ ಅಂದರೆ ಕರ್ಮದಿಂದಾಗಲಿ, ಇನ್ನು ಪುತ್ರ ಸಂತಾನದಿಂದಾಗಲಿ, ಯಾವುದರಿಂದಲೂ ಧನ, ನಮ್ಮಲ್ಲಿ ಬೇಕಾದಷ್ಟು ಹಣವಿದ್ದರೆ ಸುಖ ಸಿಗುತ್ತೆ, ಅದರಿಂದ ಸಂತೋಷ ಸಿಗುತ್ತೆ ಅನ್ನೋದೆಲ್ಲ ಸುಳ್ಳು. ತ್ಯಾಗೇನೈಕೆ ಅಮೃತತ್ವ ಮಾನಶುಹು. ಇಲ್ಲಿ ಆಸೀನರಾಗಿರ್ತಕ್ಕಂಥ ಮಹಾತ್ಮರುಗಳೆಲ್ಲರೂ ಕೂಡ ಈ ಒಂದು ವಸ್ತ್ರದ ಚಿಹ್ನೆನೇ ತ್ಯಾಗ. ಅಂತಹ ಒಂದು ತ್ಯಾಗಿಗಳ ಗುಂಪಿನಲ್ಲಿ ಇವತ್ತು ನಾವೆಲ್ಲರೂ ಆಸೀನರಾಗಿದ್ದೇವೆ. ಅವರ ವಾಕ್ಪುಂಜಗಳೆಲ್ಲ ಅಮೃತಧಾರೆ. ಅಂತಹ ಅಮೃತವನ್ನು ಪಾನ ಮಾಡೋದಕ್ಕೋಸ್ಕರ ಆನೆಕಲ್ಲಿಂದ ಇಲ್ಲಿಗೆ ಬರೋದಾಗಿದೆ ನಾವು. ಬೇರೆ ನಿಜವಾಗ್ಲೂ ಇಂತಹ ಅಮೃತ ಎಲ್ಲೂ ಸಿಗಲ್ಲ ಅಂತ ಹೇಳ್ಬೋದು. ಅದಕ್ಕೆ ಕಾರಣಕರ್ತರು ನಮ್ಮ ಶೀನಣ್ಣ ಅವರು. ಇಂತಹ ಮಹಾತ್ಮರುಗಳನ್ನೆಲ್ಲ ಸೇರಿಸಿ ಇವತ್ತು ನಮಗೆ ಈ ಅಮೃತದ ಊಟವನ್ನು ಉಣಬಡಿಸ್ತಾ ಇದ್ದಾರೆ.
ಅವಿಚಾರ್ಯನ ವಕ್ತವ್ಯಂ ವಕ್ತವ್ಯಂ ಸುವಿಚಾರಿತಂ ಕಿಂಚ ತತ್ರೈವ ವಕ್ತವ್ಯಂ ಯತ್ರೋಕ್ತಂ ಸಫಲಂ ಭವೇತ್. ವಿಚಾರ ಮಾಡದೆ ಯಾವುದನ್ನು ಮಾತನಾಡಬೇಡ, ಚೆನ್ನಾಗಿ ವಿಚಾರ ಮಾಡಿ ಮಾತನಾಡು. ಅದು ಕಿಂಚ ತತ್ರೈವ ಅಂದರೆ ಸ್ವಲ್ಪ ನೀನು ಮಾತನಾಡಿದರೂ ಅದು ಫಲವನ್ನು ಕೊಡುವಂಥದ್ದಾಗಿರಬೇಕು. 10-10 ನಿಮಿಷನೇ ಮಾತನಾಡಿದ್ರೂ ಸಹ ಅದು ಮಹತ್ತರವಾದ ಫಲವನ್ನು ಕೊಡುವಂಥದ್ದಾಗಿದೆ. ಕೆಲವರು ಪಂಚಮಹಾಯಜ್ಞವನ್ನು ಬೋಧನೆ ಮಾಡಿದರೆ, ಕೆಲವರು ಧರ್ಮೋಪದೇಶ, ಧಾರ್ಮಿಕ ಜೀವನವನ್ನು ಮಹಾತ್ಮರುಗಳು ತುಂಬ ಚೆನ್ನಾಗಿ ಅದಕ್ಕೆ ವಿಶೇಷವಾದ ಅರ್ಥವನ್ನು ಕೊಟ್ಟರು. ಯಾವುದು ಧಾರ್ಮಿಕ ಜೀವನ? ಧಾರ್ಮಿಕ ಜೀವನದಲ್ಲಿ ನಾವಿದ್ದ ಪಕ್ಷದಲ್ಲೇ ಇದೆಲ್ಲವೂ ಕೂಡ ಅರ್ಥವಾಗುತ್ತೆ. ಜ್ಞಾನವ ಅರ್ಥ ಆಗಬೇಕಾದ್ರೆ ಮೊದಲು ಚಿತ್ತಶುದ್ಧಿಯಾಗಬೇಕು. ಚಿತ್ತಶುದ್ಧಿ ಆಗಬೇಕಾದ್ರೆ ಧಾರ್ಮಿಕ ಜೀವನವನ್ನು ನಡೆಸ್ಬೇಕು ನಾವು. ಈಗಾಗಲೇ ಹೇಳಿದ್ರು, ಒಂದು ಮರವೂ ಕೂಡ ಪರೋಪಕಾರಕ್ಕೋಸ್ಕರನೇ ಇದೆ. ತಾನೇ ಹಣ್ಣುಗಳನ್ನು ಬಿಟ್ಟು ತಾನೇ ತಿನ್ನೋದಿಲ್ಲ. ಒಂದು ಹಸು ಹಾಲು ಕೊಡುತ್ತೆ ಅಂದರೆ ತಾನೇ ಅದನ್ನು ಕುಡಿಯೋದಿಲ್ಲ. ನದಿ ಹರ್ಕೊಂಡು ಹೋಗ್ತಾ ಇದೆ ಅಂದರೆ ಪರರ ಉಪಕಾರಕ್ಕೋಸ್ಕರವಾಗಿ. ಇಷ್ಟು ವಿವೇಕವಿಲ್ಲದೆ ಇರುವ ಆ ಒಂದು ಜಡ ಪದಾರ್ಥಗಳು, ಅವಿವೇಕಿಯಾದ ಆ ಪಶು ಪಕ್ಷಾದಿಗಳು ಕೂಡ ಪರರ ಉಪಕಾರಕ್ಕೋಸ್ಕರವಾಗಿಯೇ ತನ್ನ ಜೀವನವನ್ನ ಮುಡುಪಾಗಿಟ್ಟಿರುವಾಗ ನಾವು ಮನುಷ್ಯರಾದವರು ಹೇಗೆ ಬದುಕಬೇಕು, ಹೇಗೆ ನಮ್ಮ ಒಂದು ಜೀವನವನ್ನ ಸಂಸ್ಕಾರಯುತವನ್ನಾಗಿ ಮಾಡಿಕೊಳ್ಳಬೇಕು, ನಮ್ಮ ಚಿತ್ತವನ್ನ ಹೇಗೆ ಶುದ್ಧಿ ಮಾಡಿಕೊಳ್ಬೇಕು, ಅನನ್ಯವಾದ ಭಕ್ತಿ ಹೇಗೆ ಮಾಡಬೇಕು, ಹೇಗೆ ಅನನ್ಯಾಶ್ಚಿಂತೆಯಂತೋ ಮಾಮ್ ಅಂತ ಹೇಳಿ ತುಂಬ ಆನಂದರಾಮನ ಕಥೆಯನ್ನ ತುಂಬ ಚೆನ್ನಾಗಿ ಅದ್ಭುತವಾಗಿ ಹೇಳಿದ್ರು. ಯಾವುದರಲ್ಲಿ ಆನಂದ ಸಿಗುತ್ತೆ ಅಂತ. ಇಂತಹ ಒಂದು ಸತ್ಸಂಗದಲ್ಲಿ ಮಾತ್ರ ಆ ಅಮೃತವಾಗ್ಬೋದು, ಅಕ್ಷಯವಾದ ಸುಖವಾಗ್ಬೋದು, ಆನಂದವಾಗಬಹುದು ಸಿಗುವುದಕ್ಕೆ ಸಾಧ್ಯವಾಗುತ್ತೆ. ದ್ವೇ ರೂಪವು ವಾಸುದೇವಸ್ಯ ಚರಂ ಅಚರಮೇವ ಚ ಚರಂ ಸನ್ಯಾಸಿನಾಂ ರೂಪಂ ಅಚರಂ ಪ್ರತಿಮಾ ಏವ ಚ. ನಮ್ಮ ಭಕ್ತರಿಗೆ ಈಗಾಗಲೇ ತುಂಬ ಹೊತ್ತಿಲ್ಲಿ ಕುಳ್ಳಿಸ್ಬಿಟ್ರಲ್ಲ, ಯಾವಾಗ ಹೋಗಿ ಕೋಲಾರಮ್ಮನ್ನ ನೋಡೋದು ನಾವು ಅನ್ನೋದು ಒಳಗಡೆನೆ ಇದೆ. ಅದಕ್ಕೆ ಈ ಒಂದು ಶ್ಲೋಕವನ್ನ ಹೇಳ್ತಾ ಇದ್ದೇನೆ.
ಎರಡು ರೂಪ ಭಗವಂತನಿಗೆ ಇದೆ. ಅದರಲ್ಲಿ ಒಂದು ನಡೆದಾಡುವ ದೇವರು, ಇನ್ನೊಂದು ಗರ್ಭಗೃಹದಲ್ಲಿ ಕೂತಿರುವ ಪ್ರತಿಮೆ. ಆದರೆ ನಡೆದಾಡಿಕೊಂಡೇ ಆ ಜ್ಞಾನವನ್ನು ದಯಪಾಲಿಸಿರ್ತಕ್ಕಂತಹ ಈ ಚರರೂಪಗಳಾದ ಸನ್ಯಾಸಿಗಳು ಅವರು ಬೇರೆ ಅಲ್ಲ, ಅವರು ಆ ದೈವಕ್ಕಿಂತ ಹೆಚ್ಚಿನವರು. ಯಾಕೆಂದ್ರೆ ಭಗವಂತನಲ್ಲಿ ಹೋಗಿ ನಾವು ಬೇಡ್ಕೊಂಡ್ರೆ ನೀನು ಬೇಡಿದ್ದನ್ನು ಮಾತ್ರ ಕೊಡ್ತಾರೆ. ಆದರೆ ಇವರು ನೀನೇನೇ ಬೇಡಿದ್ರು ಬೇಡದಿರೇ ಇದ್ರು ನಿನಗೆ ಆ ಜ್ಞಾನವನ್ನು ದಯಪಾಲಿಸ್ತಾ ಇರ್ತಾರಲ್ಲ, ಅದಕ್ಕಿಂತ ಹೆಚ್ಚಿನದು ಯಾವುದಿದೆ? ಅದರಿಂದ ಎರಡು ರೂಪ ಭಗವಂತನಿಗಿದೆ ಅಂದರೆ ಅದು ಒಂದು ಸನ್ಯಾಸಿಯ ರೂಪ, ಇನ್ನೊಂದು ಪ್ರತಿಮೆಯ ರೂಪ. ಕೋಲಾರಮ್ಮ ಯಾವಾಗಲೂ ಅಲ್ಲೇ ಇರ್ತಾರೆ, ಎಲ್ಲೂ ಹೋಗೋದಿಲ್ಲ. ಆದರೆ ಇಂತಹ ಮಹಾತ್ಮರುಗಳ ಸತ್ಸಂಗ ವರ್ಷಕ್ಕೊಮ್ಮೆನೇ ನಮಗೆ ಸಿಗೋದು. ಅಂತಹ ತುಂಬ ಅದ್ಭುತವಾದ ಒಂದು ವಾತಾವರಣ ಭೂಮಾನಂದ ಸ್ವಾಮಿ ಆಶ್ರಮ ಅಂದರೆ ಭೂಮ ಅಂದ್ರೆ ಅದು ಆನಂದಕ್ಕೆ ಸಮಾನ, ಜ್ಞಾನಕ್ಕೆ ಸಮಾನ. ಅಂತಹ ಮಹಾತ್ಮರುಗಳ ಆಶ್ರಮದಲ್ಲಿ ಈ ಜ್ಞಾನಧಾರೆಯನ್ನು ಹೆರೆಯತಕ್ಕಂಥ ಧಾರಾಕಾರವಾಗಿ ನಮಗೆ ಆ ಜ್ಞಾನವನ್ನು ಬೋಧನೆ ಮಾಡಿದ್ದಾರೆ. ಒಂದೊಂದು ಮಾತು ಕೂಡ ವಜ್ರ ವೈಡೂರ್ಯಗಳು. ಯಾಕೆ ಚಿನ್ನದ ಗಣಿ ಹತ್ತಿರದಲ್ಲೇ ಇದೆ, ಹೋಗೋದಿಲ್ವಾ ಅಂತ ಕೆಲವರು ಅಲ್ವಾ, ನಮಗೆ ಚಿನ್ನದ ಮೇಲೆ ಆಸೆ. ವಜ್ರ ವೈಡೂರ್ಯಗಳಂತ ಈ ಮಾತುಗಳ ಒಂದು ಕಿವಿಯಲ್ಲಿ ತಮಿಳಿನಲ್ಲಿ ಒಂದು ಮಾತು ಹೇಳ್ತಾರೆ, ಸೆವಿಕ್ಕಿ ಉಣವಿಲ್ಲಾದ ಬೋದು ಸಿರಿದು ವೈಟ್ರಕ್ಕೆ ಈಯಪಡುಂ. ಕಿವಿಗೆ ಊಟವಿಲ್ಲದೇ ಇರುವಾಗ ಸ್ವಲ್ಪ ಹೊಟ್ಟೆಗೆ ತರುವುದಾಗಿದೆ ಅಂತ ಹೇಳಿ, ಅದರಿಂದ ಅದಕ್ಕೇನು ಕಡಿಮೆ ಮಾಡಲ್ಲ ಶ್ರೀಣನ್ನ, ಹೊಟ್ಟೆಯ ತುಂಬ ಊಟವನ್ನು ಹಾಕಿ ಕಳಿಸ್ತಾರೆ. ಹೊಟ್ಟೆ ಸ್ವಲ್ಪ ಚುರುಕ್ ಅಂತ ಇರ್ಬೋದು, ಆದರೂ ಕೂಡ ಹೊಟ್ಟೆ ತುಂಬ ಊಟ ನಿಮಗೆಲ್ಲ ಇದೆ. ಅದರಿಂದ ಇಂತಹ ಒಂದು ಮಾತುಗಳನ್ನು ಮತ್ತೆ ಮತ್ತೆ ಶ್ರವಣವನ್ನು ಮಾತ್ರ ಮಾಡಿದರೆ ಸಾಕಾಗೋದಿಲ್ಲ. ಮನನ ನಿಧಿಧ್ಯಾಸನ ನಮ್ಮಲ್ಲಿ ಅದನ್ನು ಆಚರಣೆಗೂ ಕೂಡ ತರಬೇಕಾಗಿದೆ. ಇಂತಹ ಒಂದು ಜ್ಞಾನಧಾರೆಯನ್ನು ಕೊಟ್ಟಂಥ ಎಲ್ಲ ಮಹಾತ್ಮರಿಗಳಿಗೂ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಅನಂತನಂತವಾದ ನಮಸ್ಕಾರಗಳನ್ನು ಅರ್ಪಿಸುತ್ತಾ, ಬಂದಿರತಕ್ಕಂಥ ಭಕ್ತರೆಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯಾದಿಗಳನ್ನು ಭಗವಂತ ಕೊಟ್ಟು ಈ ಜನ್ಮದಲ್ಲಿ ಮೋಕ್ಷ ಸಾಮ್ರಾಜ್ಯವನ್ನು ಸಹ ಹೊಂದಲಿ ಅಂತ ಆಶಿಸ್ತಾ ನನ್ನೆರಡು ಮಾತುಗಳಿಗೆ ಮುಕ್ತಾಯವನ್ನು ನೀಡ್ತೇನೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.